ಕನ್ನಡ ಹುಟ್ಟಿದ್ದು ತಮಿಳಿನಿಂದ ಅಂತ ಹೇಳಿ ಕನ್ನಡಿಗರ ಕೆಂಗಣ್ಣಿಗೆ ಗುರಿಯಾಗಿದ್ದ ನಟ ಕಮಲ್ ಹಾಸನ್ ಇದೀಗ ಮತ್ತೊಮ್ಮೆ ಕನ್ನಡಿಗರನ್ನ ಕೆಣಕಿದ್ದಾರೆ. ಹೌದು, ಕನ್ನಡ ಭಾಷೆಯ ಬಗ್ಗೆ ಇತಿಹಾಸ ತಿಳಿಯದೆ ಮಾತನಾಡಿದ್ದ ಕಮಲ್ ಹಾಸನ್ ಅವರು ಬೇಷರತ್ತು ಕ್ಷಮೆಯನ್ನ ಯಾಚಿಸಬೇಕು ಅಂತ ಹೇಳಿ ಕನ್ನಡಿಗರು ಆಗ್ರಹ ಪಡಿಸಿದ್ರು. ಆದ್ರೆ ನಾನು ಯಾವುದೇ ಕಾರಣಕ್ಕೂ ಕ್ಷಮೆ ಕೇಳುವುದಿಲ್ಲ ಅಂತ ಹೇಳಿ ನಟ ಕಮಲ್ ಹಾಸನ್ ಅವರು ಉದ್ದಟತನವನ್ನ ತೋರಿದ್ದಾರೆ. ಹೌದು, ತಮ್ಮ ಹೇಳಿಕೆಯ ಕುರಿತು ವಿವಾದ ಸೃಷ್ಟಿಯಾದ ಬೆನ್ನಲ್ಲೇ ನಟ ಕಮಲ್ ಹಾಸನ್ ಅವರು ಈ ವಿಚಾರದ ಕುರಿತು ಮಾತನಾಡ್ತಾ, ನಾನು ಹಾಗೆ ಹೇಳಿದ್ದು ಕನ್ನಡದ ಮೇಲಿನ ಪ್ರೀತಿಯಿಂದ, ಪ್ರೀತಿಗೆ ಎಂದು ಕ್ಷಮೆ ಕೇಳಲಾರೆ. ಇದು ಉತ್ತರವಲ್ಲ, ವಿವರಣೆ. ಇತಿಹಾಸಕಾರರು ನನಗೆ ಭಾಷಾ ಇತಿಹಾಸವನ್ನ ಕಲಿಸ್ಕೊಟ್ಟಿದ್ದಾರೆ. ನನ್ನ ಹೇಳಿಕೆಯನ್ನ ತಿರುಚಲಾಗುತ್ತಿದೆ ಅಂತ ಕಮಲ್ ಹಾಸನ್ ಹೇಳಿದ್ದಾರೆ. ಇದೇ ವೇಳೆ ತಮಿಳುನಾಡನ್ನ ಅಪರೂಪದ ರಾಜ್ಯ ಎಂದು ಕರೆದಿರುವ ನಟ, ಇಲ್ಲಿ ಮೆನನ್, ರೆಡ್ಡಿ, ತಮಿಳಿಗ ಅಂತೆಯೇ ಕನ್ನಡಿಗರು ಕೂಡ ಸಿಎಂ ಆಗಿದ್ದಾರೆ ಅಂತ ಮಂಡ್ಯ ಮೂಲದವರಾದ ಜಯಲಲಿತಾ ಅವರನ್ನ ಉಲ್ಲೇಖ ಮಾಡಿದ್ರು. ಮುಂದುವರೆದು ಮಾತನಾಡಿ, ಕರ್ನಾಟಕದವರಾದ ಮುಖ್ಯಮಂತ್ರಿಯವರಿಂದ ನಾನು ತೊಂದರೆಗೆ ಒಳಗಾದಾಗ ನನ್ನ ಬೆಂಬಲಕ್ಕೆ ನಿಂತುಕೊಂಡವರು ಕನ್ನಡಿಗರೇ. ನನಗೆ ಕರ್ನಾಟಕದಲ್ಲಿ ಬಂದು ಉಳಿದುಕೊಳ್ಳಲು ಹೇಳಿದ್ರು ಅಂತ ಹೇಳಿ ಹಿಂದಿನ ಘಟನೆಯನ್ನ ಮೆಲುಕು ಹಾಕಿದ್ರು. ಇನ್ನು ಮುಂದುವರೆದು ಮಾತನಾಡಿದ ಕಮಲ್ ಹಾಸನ್ ಅವರು, ನಟ ಶಿವಣ್ಣ ಅವರ ತಂದೆ ಡಾಕ್ಟರ್ ರಾಜ್ಕುಮಾರ್ ಅವರು ತಮಗೆ ತಂದೆ ಸಹೋದರ ಸಮಾನರು. ನಾನು ಪ್ರೀತಿಯಿಂದ ನೀಡಿದ ಹೇಳಿಕೆಯನ್ನ ಟೀಕೆ ಮಾಡಲಾಗಿದೆ. ಅವರ ದೃಷ್ಟಿಯಿಂದ ನೋಡಿದ್ರೆ ಅವರು ಹೇಳಿದ್ದು ಸರಿ ಎನ್ಸಬಹುದು. ಹಾಗೆಯೇ ನನ್ನ ದೃಷ್ಟಿಕೋನದಿಂದ ನೋಡಿದ್ರೆ ನಾನು ಹೇಳಿದ್ದು ಕೂಡ ಸರಿನೇ. ಆದರೆ ಇದಕ್ಕೆ ಮೂರನೇ ದೃಷ್ಟಿಯೂ ಇದೆ ಅಂತ ಹೇಳಿದ್ರು. ಭಾಷೆಯ ಕುರಿತು ಮಾತನಾಡಲು ನನ್ನನ್ನು ಸೇರಿದಂತೆ ರಾಜಕಾರಣಿಗಳಿಗೆ ಹಕ್ಕಿಲ್ಲ. ಕಾರಣ ಅವರಿಗೆ ಆ ಬಗ್ಗೆ ಮಾತನಾಡುವಷ್ಟು ಜ್ಞಾನವಿರುವುದಿಲ್ಲ. ಹಾಗಾಗಿ ಇತಿಹಾಸಕಾರರು, ಭಾಷಾ ಪಂಡಿತರು ಈ ಎರಡರಲ್ಲಿ ಯಾವುದು ಸರಿ ಎಂಬುದನ್ನ ಹೇಳಬೇಕು. ಈಗ ನಾವು ಯಾರ ಜೊತೆಗಿರಬೇಕು, ಕುಟುಂಬದ ಜೊತೆಗೂ ಅಥವಾ ಉತ್ತರದಿಂದ ಬಂದ ಹಿಂದಿ ಭಾಷೆಯ ಜೊತೆಗಿರಬೇಕು ಎಂದು ನಾವೆಲ್ಲ ನಿರ್ಧಾರ ತೆಗೆದುಕೊಳ್ಳುವ ಸಮಯ. ಇದು ಪ್ರಜಾಪ್ರಭುತ್ವದ ರಾಷ್ಟ್ರ. ಹಾಗೆಯೇ ನಾನು ಈಗ ನೀಡಿದ್ದು ಸ್ಪಷ್ಟನೆಯಷ್ಟೇ, ಕ್ಷಮೆಯಲ್ಲ. ಯಾಕಂದ್ರೆ ಪ್ರೀತಿ ಎಂದಿಗೂ ಕೂಡ ಕ್ಷಮೆ ಕೇಳುವುದಿಲ್ಲ ಅಂತ ಕಮಲ್ ಹಾಸನ್ ತಮ್ಮ ಹೇಳಿಕೆಯನ್ನ ಸಮರ್ಥಿಸಿಕೊಂಡ್ರು. ಇನ್ನು ತಮ್ಮ ಮುಂಬರುವ ಥಗ್ ಲೈಫ್ ಚಿತ್ರದ ಪ್ರಚಾರದ ವೇಳೆ ನಟ ಕಮಲ್ ಹಾಸನ್ ಅವರು ಡಾಕ್ಟರ್ ರಾಜ್ಕುಮಾರ್ ಮತ್ತು ಶಿವರಾಜ್ ಕುಮಾರ್ ಅವರನ್ನ ಹೊಗಳುವಂತಹ ಸಂದರ್ಭದಲ್ಲಿ ಕನ್ನಡ ಭಾಷೆ ಹುಟ್ಟಿದ್ದು ನಮ್ಮ ತಮಿಳಿನಿಂದ ಅಂತ ಹೇಳಿದ್ರು. ಇದೇ ವಿಚಾರ ಅವರನ್ನ ವಿವಾದಕ್ಕೆ ಗುರಿ ಮಾಡಿತ್ತು.